ಬೆಳಿಗ್ಗೆ ಒಂದು ಫೋಟೋ ನೋಡಿದೆ ಸರ್ ಯಾರು ನನ್ಗೆ ಕಳಿಸಿದ್ರು ನ್ಯೂಸ್ ಆಂಕರ್ ಆಗಿ ಶುರು ಮಾಡಿದನು ಬಹಳಷ್ಟು ಜನ ನ್ಯೂಸ್ ಆಂಕರ್ಸ್ ವಿಡಿಯೋ ಇದೆ ಅಂತ ನನಗೆ ಗೊತ್ತಿರುವಂತಹ ಮತ್ತು ಎಲ್ಲ ವಿಚಾರಗಳು ಚಿನ್ನದಂತಹ ಹೆಣ್ಮಕ್ಳು ಅವರು ಫೋಟೋ ಹಾಕಿದ್ದಾರೆ ಫೋಟೋ ಹಾಕಿ ಇವ್ರಿರ್ಬೋದಾ ಅವ್ರಿರ್ಬೋದಾ ಅಂತ ಎಂತ ಕುಲಗೆಟ್ಟವ್ರು ಇರ್ತಾರೆ ಮೇಡಮ್ ಎಂತ ಕುಲಗೆಟ್ಟವ್ರು ಇರ್ತಾರೆ ನೀಚರು ಅಲ್ಲ ಒಂದ್ ಆ ಚಾನೆಲ್ ನಲ್ಲಿ ಆ ಸುದ್ದಿಯನ್ನ ಪ್ರಸಾರ ಮಾಡಿಲ್ಲ ಪ್ರಜ್ವಲ್ ರೇವಣ್ಣ ಅವರ ಸುದ್ದಿಯನ್ನ ಪ್ರಸಾರ ಮಾಡಿಲ್ಲ ಆ ಚಾನಲ್ ನಲ್ಲಿ ಅನ್ನೋ ಒಂದು ಕಾರಣಕ್ಕೆ ಹಿಂದೆ ನಾನು ಕೆಲಸ ಮಾಡಿದಂತಹ ಚಾನಲ್ಗಳು ಮತ್ತು ಆ ಚಾನಲ್ ನಲ್ಲಿರುವಂತ ಹೆಣ್ಮಕ್ಳು ಬಗ್ಗೆ ನಂಗೆ ಸಂಪೂರ್ಣ ನಂಬಿಕೆ ಇದೆ ಚಾನಲ್ ನಲ್ಲಿ ಪ್ರಜ್ವಲ್ ರೇವಣ್ಣ ವಿಚಾರ ಪ್ರಸಾರ ಆಗಿಲ್ಲ ಅನ್ನುವಂತ ಒಂದೇ ಒಂದು ಕಾರಣಕ್ಕೆ ಆ ಚಾನಲ್ ನ ಹೆಣ್ಮಕ್ಳ ಫೋಟೋ ಹಾಕಿ ಈ ಉರ್ದು ವಿಡಿಯೋ ಇದೆ ಅನ್ನುವಂತಹ ವಿಕೃತವಾದಂತಹ ಒಂದು ಮನೋಭಾವನ ವ್ಯಕ್ತಪಡಿಸ್ತಾ ಇದ್ದಾರಲ್ಲ ಇವರು ರಾಜಕೀಯ ಅಲ್ಲ ಈ ರಾಜಕೀಯದವರು ಇವ್ರಿಗೇನಾದ್ರು ನಿಜಕ್ಕೂ ಹೆಣ್ಮಕ್ಳು ಇದಾರೆ ಇವರೆಲ್ಲ ಹೆಣ್ಮಕ್ಳು ಹೊಟ್ಟೆಯಲ್ಲೇ ಹುಟ್ಟಿರ್ತಾರ ಅಂತರ ನಮ್ ಕಡೆ ಒಂದು ಗಾದೆ ಮಾತಿ ಹಾಕಿದೆ ನಮ್ಮ ಮನೆಯಲ್ಲಿ ಆಯ್ತು ಕೇಂದ್ರ ಸರ್ಕಾರ ಆಯ್ತು ಸರ್ ಕೇಂದ್ರ ಸರ್ಕಾರ ಈಗ ಈಗ ಜೀವನ ಹಾಳಾಗಿರೋದು ಯಾರ್ದು ನಮ್ಮ ಕನ್ನಡಿಗ ಹೆಣ್ಮಕ್ಳದು ನಮ್ಮ ನಮ್ಮ ಹೆಣ್ಮಕ್ಳು ನಮ್ಮ ಮನೆ ಹೆಣ್ಮಕ್ಳದು ಬೇರೆ ಯಾರು ಅಲ್ಲ ಅದ್ ನಿಮ್ ಮನೇಲಿ ಇರ್ತಾ ಇರ್ಬೋದು ನಮ್ಮ ಮನೇಲಿ ಇರ್ಬಾರ್ದು ಆದ್ರೆ ಈ ನಾಡಿನ ಹೆಣ್ಮಕ್ಳು ಅವರು ನಮ್ಮವರೇ ನಮ್ಮ ಮನೆ ಹೆಣ್ಮಕ್ಳೇ ಸೊ ನಮ್ಮ ಕನ್ನಡಿಗೆ ಹೆಣ್ಮಕ್ಳು ಮಾನ ಮರ್ಯಾದೆ ಹರಾಜ್ ಆಗ್ತಾ ಇರೋದು ಬೀದಿ ಬೀದಿಯಲ್ಲಿ ಪೆನ್ ಡ್ರೈವ್ ಗಳನ್ನ ಹಾಕಿ ಹಿಂಗ ಆಗ್ತಾ ಇದೆ ಯಾವುದೇ ರಾಜ್ಯ ಸರ್ಕಾರಕ್ಕೆ ಗೊತ್ತಿರುತ್ತೆ ಸರ್ ಮೊದಲೇ ಅಬ್ಸ್ಕೊಂಡ್ ಮಾಡಿಸ್ತಾರೆ ಇವರು ಅಂತ ಯಾಕಂದ್ರೆ ಸೆಂಟ್ರಲ್ ಅಲ್ಲಿ ಅವ್ರಿಗೆ ಮೈತ್ರಿ ಇದೆ ಅಂತ ಇವ್ರೇನ್ ಕಳ್ಳಗಾಯ್ ತಿಂತಿದ್ರಾ ಕುತ್ಕೊಂಡು ನಮ್ಮ ಗೃಹ ಸಚಿವರು ಮತ್ತೆ ಎಲ್ಲರು ಮೇಡಮ್ ಪ್ರಜ್ವಲ್ ರೇವಣ್ಣ ಈ ಪ್ರಪಂಚದಲ್ಲೇ ಉಳಿಸಬಾರ್ದು ಅಂತ ಹೀನ ಕೃತ್ಯ ಮಾಡಿದ ಕಾನೂನ ಪ್ರಕಾರ ಏನು ಶಿಕ್ಷೆ ಇದೆ ಅದಾಗಬೇಕು ಈ ನಮ್ಮ ಎಲ್ಲಾ ಸರ್ಕಾರಗಳು ಮತ್ತೆ ನ್ಯಾಯಾಂಗ ಗಲ್ ಶಿಕ್ಷೆನೇ ಉಳಿಸ್ಬೇಕು ಯಾಕಂದ್ರೆ ನಮ್ಮ ಅಕ್ಕ ತಂಗಿಯರು ಮೂರು ಸಾವಿರ ವಿಡಿಯೋ ಇದೆ ಅಂತಾರೆ ನಮ್ಮ ಅಕ್ಕ ತಂಗಿಯರೇ ಅವರು ಚುಚ್ಚಿ ಚುಚ್ಚಿ ಕೊಲೆ ಮಾಡದ್ನಲ್ಲ ಅವನು ಯಾವನ ಕೋತಿ ಕೋತಿನು ಅನ್ಬಾರ್ದ ಅವನನ್ನ ಅವನು ಅವ್ ಕಿತ್ತೋಗಿರವನು ಅವನ ವಿರುದ್ಧ ನಮ್ಗೆ ಎಷ್ಟು ಆಕ್ರೋಶ ಇದೆಯೋ ನಮ್ಗೆ ಎಷ್ಟು ಆ ವಿಚಾರದಲ್ಲಿ ನಮ್ಗೆ ಕೋಪ ಇದೆಯೋ ಅವನು ಒಂದು ಹೆಣ್ಮಗಳ ವಿಚಾರದಲ್ಲಿ ಈ ತರ ನಡ್ಕೊಂಡ ಅವನು ಯಾವನ ಫಯಾಜು ಫಯ್ಯಾಜು ಇವನೇನ್ರಿ ಇವನು ಎರಡು ಸಾವಿರ ಹೆಣ್ಣು ಮಕ್ಕಳು ಅವ್ರ ಗಂಡಂದ್ರ ಸಂಸಾರ ಮಾಡ್ತಾರೇನ್ರಿ ನಾಳೆ ಅವ್ರ ಮಕ್ಕಳು ಅವ್ರ ಮುಖ ನೋಡ್ತಾರೇನ್ರಿ ಆದ್ರೆ ಅದು ಬದಲಾಗಬೇಕು ಅಂತ ನಾನು ಇವತ್ತು ಮಾಡ್ತಿರೋದು ನಾವು ಅವ್ರಿಗೆ ಸಪೋರ್ಟ್ ಮಾಡಬೇಕು ಅವ್ರ ಜೊತೆ ನಾವ್ ಇರ್ಬೇಕು ಅವ್ರು ಯಾರಿದ್ದಾರೆ ಅವ್ರಿಗೆ ನಾವು ಬಲ ತುಂಬಬೇಕು ನಿಮಗೆ ಸಮಾಜ ನಿಮ್ಮೊಂದಿಗಿದೆ ಅಂತ ಅವ್ರಿಗೆ ನಾವು ಧೈರ್ಯ ತುಂಬಿದಾಗ ಮಾತ್ರ ಅವ್ರ ಸಮಾಜದಲ್ಲಿ ಧೈರ್ಯ ಮಾಡ್ ಬದಕೋಕ್ ಸಾಧ್ಯ ಮಾಡಿದವ್ಗೂ ಶಿಕ್ಷೆ ಆಗ್ಬೇಕು ಈ ಪ್ರಚೋದ್ ಗಲಶಿಕ್ಷೆ ಆಗ್ಬೇಕು

ಅವನ ರಸ್ತೆಯಲ್ಲಿ ನಿಂತ್ಕೊಂಡು ಅವರ ಮರ್ಮಾಂಗವನ್ನು ಕತ್ತರಿಸದೆ ಸೌದಿ ಅರೇಬಿಯಾದ ಶಿಕ್ಷೆ ಅವನಿಗೆ ಆಗಬೇಕು ಅದ್ರ ಜೊತೆ ಜೊತೆಗೆ ನಾಗರಿಕರಲ್ಲಿ ನನ್ನ ವಿನಂತಿ ಏನಂತ ಹೇಳಿದ್ರೆ ನಿಮ್ಮ ಮೊಬೈಲ್ಗೆ ಆ ವಿಡಿಯೋಗಳನ್ನು ಬಂದರೆ ಆ ವಿಡಿಯೋಗಳನ್ನ ದಯವಿಟ್ಟು

ನಿಜ ನಿಜ ಮಹಿಳೆಗ ಈ ತರ ಆಗಿದ್ ನೋಡಿ ನಮ್ಗೆ ತುಂಬಾ ಅಂದ್ರೆ ನಾಳೆ ನಮಗೂ ಈ ಪರಿಸ್ಥಿತಿ ಬರ್ಬೋದು ಅಂತ ಹೇಳಿ ಮನೆ ಕೆಲಸ ಮಾಡೋ ಹುಡುಗಿ ಹೆಂಗ್ಸು ಅಂತ ಮನೆಗ್ ಹೋಗಿದ್ದಾರೆ ಅವ್ರಿಗೆ ಈ ತರ ಮಾಡ್ತಾರ ಅಂತ ಹೇಳಿದ್ರೆ ಮುಂದೆ ಮಹಿಳೆಯರಿಗೆ ಏನ್ ರಕ್ಷಣೆ ಅಲ್ಲ ನನ್ಗ ಅರ್ಥ ಇರೋದು ತುಂಬಾ ಹಳೇದಿದು ವಿಡಿಯೋ ಹಳೇದಿಡಿದು ವಿಡಿಯೋ ಅಂತ ಅವ್ರ ಅಪ್ಪ ಅಮ್ಮನೂ ಯಾರು ಹೇಳ್ತಾ ಇದ್ದಾರಲ್ಲ ಇಷ್ಟು ಹಳೆ ವಿಡಿಯೋ ಆದ್ರೂ ಮಗನಿಗೆ ಹಿಂಗೆ ಊರ್ ಮೇಯಕ್ ಬಿಟ್ಟಿದ್ರ ನೀವು ಊರಲ್ಲಿರೋ ಹಾಳು ಮಾಡಿ ಅಂತ ಬಿಟ್ಟಿದ್ರ ನೀವು ಅದೇಂಗ್ರಿ ಯಾವ ತಂದೆ ತಾಯಿ ನೀವು ತಾಯಿ ಅಂದ್ರೆ ಇದೀರಿ ನಾವು ಕೆಟ್ಟವ್ರು ಇರ್ಬೋದು ನಮ್ಮ ಮಕ್ಕಳು ಒಳ್ಳೇದಾಗ್ಬೇಕು ಅಂತ ಬಯಸ್ತೀವಿ ನಾವು ಮಾಡಿದ್ರೆ ತಿದ್ದುತ್ತೀವಿ ತಪ್ಪು ಮಾಡಿದ್ರು ಕೂಡ ತಿದ್ದದೆ ಆತನನ್ನ ಈ ತರ ಮೆರವಣಿಗೆ ಮಾಡಿಸ್ಕೊಂಡ್ ಬಂದಿದ್ದೀರಲ್ಲ ನೀವು ಅಸಹ್ಯ ಅಸಹ್ಯದ ಪರಮ ಪರಮಾವಧಿ ಬಟ್ ಒಂದಂತೂ ಸತ್ಯ ವೇಕ್ಷಕರೇ ಈತ ನನ್ನ ಸುಮ್ಮನೆ ಬಿಡಬಾರ್ದು ಈತ ಹೆಂಗ್ರಿ ಹೋದ ಜರ್ಮನಿಗೆ ಹೆಂಗ್ರಿ ರಾಜ್ಯ ಸರ್ಕಾರ ಅಲೋ ಮಾಡ್ತು ಹೆಂಗ್ರಿ ಕೇಂದ್ರ ಸರ್ಕಾರ ಇದಕ್ಕೆಲ್ಲ ಪರ್ಮಿಷನ್ ಕೊಡ್ತು ರಾತ್ರೋ ರಾತ್ರಿ ಹೆಂಗ್ರಿ ಹೋದ ಅವನು ಜರ್ಮನಿಗೆ ಎಲ್ಲರೂ ಒಂದೇ ನೆನ್ಪಿಟ್ಕೊಳ್ಳಿ ಭಾಳ ಜನ ಕಾಂಗ್ರೆಸ್ಸು ಬಿ ಜೆ ಪಿ ಜೆ ಡಿ ಎಸ್ಸು ಅಂತ ರಣರಂಗದಲ್ಲಿ ಒಳ್ಳೆ ನೀವು ಎದೆ ಹರ್ಕೊಂಡು ಫೈಟ್ ಮಾಡ್ತೀರಾ ಆದರೆ ಇವರೆಲ್ಲರೂ ಒಳಗೊಳಗಡೆ ಮಿಕ್ಸ್ ಆಗಿರ್ತಾರೆ ಅವ್ರ ಮಕ್ಕಳನ್ನ ಇವ್ರು ಕಾಪಾಡ್ತಾರೆ ಇವ್ರ ಮಕ್ಕಳನ್ನ ಅವ್ರು ಕಾಪಾಡ್ತಾರೆ ಬೀದಿಯಲ್ಲಿರೋ ಅಥವಾ ಸಾಮಾನ್ಯರ ಮಕ್ಕಳನ್ನು ಮಾತ್ರ ಏನು ಬೇಕಾದರೂ ಮಾಡ್ತಾರೆ ಒಂದಂತೂ ಸತ್ಯ ಅವನು ಎಷ್ಟು ಇದ್ದಾನೋ ಅದನ್ನು ವೀಡಿಯೋ ಮಾಡಿ ಪೆನ್ ಡ್ರೈವ್ಗಳಲ್ಲಿ ಬೀದಿ ಬೀದಿಗಳಲ್ಲಿ ಹಂಚಿರೋರು ಮೊಬೈಲ್ಗಳಲ್ಲಿ ಹರಿಬಿಟ್ಟವರು ಕೂಡ ತಪ್ಪಿತಸ್ತರು ನಿಮ್ಮ ಮೊಬೈಲ್ಗೆ ಏನಾದರೂ ಆ ವೀಡಿಯೋ ಬಂದರೆ ನೀವೇನಾದರೂ ಇಟ್ಕೊಂಡ್ರೆ ನಾಳೆ ನಿಮ್ಮೇಲೂ ಕ್ರಮ ತೊಗೊಳ್ಬೋದು ಹುಷಾರ್ ಫಸ್ಟ್ ಡಿಲೀಟ್ ಮಾಡಿ ಫಾರ್ವರ್ಡು ಶೇರು ಮಾಡಿದೆ ಹೆಣ್ಮಕ್ಳ ಘನತೆ ಗೌರವ ಕಾಪಾಡಿ ಆ ವಿಡಿಯೋ ನೋಡಿದಾಗ ನಿಮ್ಮನೇ ಹೆಣ್ಮಕ್ಳು ನಿಮಗೆ ಜ್ಞಾಪಕಕ್ಕೆ ಬರಬೇಕು ಯಾಕೆ ಅಂತಂದರೆ ಯಾವ ಆಗಂತುಕ ಎಲ್ಲಿ ಅಡಿಗೆ ಗೊತ್ತಿಲ್ಲ ಆಫೀಸ್ಗಳಲ್ಲಿ ಯಾವ್ದು ಎಲ್ಲಿ ಬೇಕಾದರೂ ಬಸ್ಗಳಲ್ಲಿ ಟ್ರೈನ್ಗಳಲ್ಲಿ ನಿಮ್ಮ ಕಚೇರಿಗಳಲ್ಲಿ ಎಲ್ಲಿ ಬೇಕಾದರೂ ಇರ್ಬೋದು ಹೀಗಾಗಿ ಆ ಸಂತ್ರಸ್ತ ಹೆಣ್ಮಕ್ಕಳ ಪರವಾಗಿ ಇಡೀ ರಾಜ್ಯ ಒಂದಾಗಬೇಕಾಗಿದೆ ಎಸ್ಪೆಷಲಿ ಈ ರಾಜ್ಯದ ಹೆಣ್ಮಕ್ಳು ನೀವು ಆ ಸಂತ್ರಸ್ತ ಹೆಣ್ಮಕ್ಕಳ ಪರವಾಗಿ ನಿಲ್ಲಬೇಕಾಗಿದೆ ಯಾರಿಗೂ ಅವಮರ್ಯಾದೆ ಮಾಡೋದು ಬೇಡ ಯಾರನ್ನು ನಾವು ಕೀಳಾಗಿ ನೋಡೋದು ಬೇಡ ಅವರನ್ನು ಈ ಒಂದು ಸಮಾಜದಲ್ಲಿ ಗಟ್ಟಿಯಾಗಿ ಬಾಳುವಂಥ ಶಕ್ತಿಯನ್ನು ನಾವು ಕೊಡಬೇಕಾಗಿದೆ ಅದಕ್ಕೆ ಕಾನೂನು ಗಟ್ಟಿಯಾಗಬೇಕಾಗಿದೆ ನಾನು ವಿನಂತಿಸ್ತೀನಿ ಆ ರಾಜ್ಯದ ಹೆಣ್ಮಕ್ಕಳ ಪರವಾಗಿ ಮಾನ್ಯ ಸಿದ್ದರಾಮಯ್ಯನವರೇ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಫಸ್ಟ್ ಆ ವೀಡಿಯೋಗಳನ್ನು ಡಿಲೀಟ್ ಮಾಡಿಸಿ ಆ ವೀಡಿಯೋಗಳನ್ನು ಯಾರು ಶೇರ್ ಮಾಡ್ತಾರೆ ಯಾರು ಆ ವೀಡಿಯೋಗಳನ್ನು ಹರಿಬಿಡ್ತಾರೆ ಯಾರ್ಯಾರು ಪೆನ್ ಡ್ರೈವ್ಗಳಲ್ಲಿ ಇದನ್ನು ಹಂಚ್ತಾ ಇದ್ದಾರೆ ಅವ್ರನ್ನ ಒದ್ದು ಒಳಗಾಕಿ ನೇತಾಕಿ ಅವ್ರನ್ನ ಸುಮ್ಮನೆ ಬಿಡಬೇಡಿ ಒಂದು ಭಯ ಭಯ ಬರಬೇಕು ಇಲ್ಲದೆ ಇದ್ದರೆ ಹೆಣ್ಮಕ್ಳು ಜೀವನ ಜೊತೆ ಯಾರು ಬೇಕಾದರೂ ಆಟ ಆಡ್ಕೋಬಹುದು ಪ್ರಜ್ವಲ್ ಸೋಲಿಸಬೇಕು ಅಂತ ಇನ್ನೊಂದು ರಾಜಕೀಯ ಪಕ್ಷ ಇನ್ಯಾರನ್ನೂ ಗೆಲ್ಲಿಸ್ಬೇಕು ಅಂತ ಮತ್ತೊಂದು ರಾಜಕೀಯ ಪಕ್ಷ ಹೆಣ್ಮಕ್ಳ ವೀಡಿಯೋಗಳನ್ನು ಹಿಂಗೆ ಹರಿಬಿಡ್ತಾ ಇದ್ರೆ ಏನ್ರಿ ಇದು ಸಮಾಜ ಎಲ್ಲಿಗೆ ಹೋಗ್ತಾ ಇದೆ ಹೆಣ್ಮಕ್ಳಿಗೊಂದು ಬೆಲೆ ಬೇಡವಾ ಪಾಪ ಹೆಣ್ಮಕ್ಳು ಎಷ್ಟು ಒದ್ದಾಡ್ತಾ ಇರ್ತಾರೆ ಹೆಂಗೆ ಇದೆಲ್ಲ ಹೊರಗಡೆ ಬಂದರೆ ಏನಾಗುತ್ತೆ ಅಂತ ಏನೇನೋ ಯೋಚನೆ ಮಾಡ್ತಾ ಇರ್ತಾರೆ ದಯವಿಟ್ಟು ಶಕ್ತಿ ತುಂಬೋಣ ಅವರಿಗೆ ಬಹಳದಕ್ಕೊಂದು ಅವಕಾಶ ಕೊಡೋಣ ಆದರೆ ಈ ಕ್ರಿಮಿ ಇದಾನಲ್ಲ ಈದ್ ನನ್ನ ಸುಮ್ಮನೆ ಬಿಟ್ಟರೆ ಜನ ಸುಮ್ಮನಿದ್ದಾರೆ ಅನ್ಕೋಬೇಡಿ ಕಾಯ್ತಾ ಇದ್ದಾರೆ ಬೆಂಕಿ ಹತ್ತುತೋ ಆರಿಸ್ಕೊಳಕ್ ನಿಮ್ಮ ಗುಡಕ್ಕೆ ನೀರು ಇರೋಲ್ಲ ನೆನ್ಪಿಟ್ಕೊಳ್ಳಿ